ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ YouTube ಚಾನಲ್ಗೆ ಸುಸ್ವಾಗತ. ನಾವಿವತ್ತು ನಮ್ಮ ಅಕ್ಕನ ಮನೇಲಿ ಹೋಗಿದ್ದೀವಿ. ಅಲ್ಲಿ ಕ್ಯಾಪ್ಸಿಕಮ್ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ರು. ಅವ್ರಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಅಲ್ಲ, ಇದು ನಮ್ಮ ಅಕ್ಕರ ಮನೆಯಲ್ಲಿ. ಅದು ಪಲಾವ್ ಹೇಗೆ ಮಾಡೋದು ಅಂತ ನಾನಿವಾಗ ಹೇಳ್ತಾ ಹೋಗ್ತೀನಿ, ವಿಡಿಯೋ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ರಿ. ಎಲ್ಲರೂ ಮಾಡಿಕೊಳ್ರಿ ಇದೇ ರೀತಿ ಇನ್ನೊಂದು ರೀತಿಯ ಕ್ಯಾಪ್ಸಿಕಮ್ ಪಲಾವ್. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮೊದಲನೇದಾಗಿ ಇಲ್ಲಿ ಕ್ಯಾಪ್ಸಿಕಮ್ ಪಲಾವ್ ಮಾಡೋದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೋಬೇಕು. ಜೀರಿಗೆ ಸಾಸಿವೆ ಕಾದ ನಂತರ ಮತ್ತಿಲ್ಲಿ ಇದು ಪೇಸ್ಟ್ ಏನಪ್ಪ ಅಂತಂದರೆ ಒಂದು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು, ಅಲ್ಲ, ಕೊತ್ತಂಬರಿ ಇಷ್ಟನ್ನು ಹಸಿದಾಗೆ ನಾವು ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿರಬೇಕು. ಇದೇ ಮೇನ್ ಇಂಪಾರ್ಟೆಂಟ್. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು, ಅಲ್ಲ, ಕೊತ್ತಂಬರಿ ಇಷ್ಟನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿರಬೇಕು. ಈಗ ಸೈಡಲ್ಲಿ ಎಣ್ಣೆ ಕಾದಿದೆ ಮತ್ತು ಜೀರಿಗೆ ಸಾಸಿವೆನೂ ಚಟಪಟ ಅಂತ ಸಿಡಿತಾ ಇದೆ. ಈ ರೀತಿ ಇರುವಾಗ ಇದಕ್ಕೆ ಸ್ವಲ್ಪ ಕರಿಬೇವು ಸ್ವಲ್ಪ ಹಾಕಿಬಿಟ್ಟು, ಕರಿಬೇವು ಹಾಕಿ ಸ್ವಲ್ಪ ಹಿಂಗನ್ನು ಹಾಕಿಬಿಟ್ಟು, ಹಿಂಗನ್ನು ಹಾಕಿದ ಮೇಲೆ ಈಗ ಕ್ಯಾಪ್ಸಿಕಮನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆ ಕ್ಯಾಪ್ಸಿಕಮ್ ಎಣ್ಣೆಯಲ್ಲಿ ಸರಿಯಾಗಿ ಬೇಯಬೇಕು. ಅದನ್ನು ಸ್ವಲ್ಪ ಹಂಗೆ ಹುರ್ಕೋಬೇಕು. ಸಡನ್ನಾಗಿ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಹಂಗಾಗಿ ಅವ್ರು ಮಾಡೋ ಸ್ವಲ್ಪ ಒಂದು ಅಡುಗೆನ ನಾನು ವಿಡಿಯೋನ ನನಗೆ ಆದಷ್ಟು ವಿಡಿಯೋನ ಮಾಡಿಕೊಂಡು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೋಬೇಕು. ಈಗ ಎರಡನ್ನೂ ಸ್ವಲ್ಪ ಸರಿಯಾಗಿ ಕೆಂಪಾಗೋವರೆಗೂ ಈ ರೀತಿಯಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಇದನ್ನು ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಇದಾದಮೇಲೆ ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಜಲ್ದಿ ಈರುಳ್ಳಿ ಕೆಂಪಗಾಗಿಬಿಡ್ತಾವೆ, ಮೆಣಸಿನ್ಕಾಯಿನೂ ಮೆತ್ತಗಾಗಿಬಿಡ್ತಾವೆ. ಹಂಗಾಗಿ ಸ್ವಲ್ಪ ಏನೇ ಅಡುಗೆ ಮಾಡೋಕತ್ರೂ ಈರುಳ್ಳಿ ಹಾಕೊಂಡ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ರೀತಿಯಾಗಿ ಕೈ ಆಡಿಸೋದ್ರಿಂದ ಈರುಳ್ಳಿ ಕೂಡ ಬೇಗನೆ ಕೆಂಪಗಾಗಿ ಹೋಗ್ತವೆ. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಕೆಂಪಗಾಗಬೇಕು. ಇದೆಲ್ಲ ಆದಮೇಲೆ ಇದು ಕಲರ್ ಬಂತಪ್ಪ ಅಂದಮೇಲೆ ಕೈ ಆಡಿಸಿಂದ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಈ ಪೇಸ್ಟನ್ನು ಈಗ ಈ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ನಾವು ಇದನ್ನು ಹಸಿದಾಗಿ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಇದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈ ಆಡಿಸ್ಕೊಂಡೇ ಇರಬೇಕು. ಹುರಿದು ಹಾಕ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಇರೋದಿಲ್ಲ, ಆದರೆ ಇದಕ್ಕೆ ಹಂಗೆ ಹಾಕ್ಕೋಬೇಕು. ಹಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಕೈ ಆಡಿಸ್ಕೋಬೇಕು. ಇದ್ರ ಸ್ಮೆಲ್ಲೆಲ್ಲ ಹಸಿ ವಾಸನೆ ಹೋಗಿ ಘಮ್ ಅನ್ನೋವರೆಗೂ ಇದನ್ನು ಎಣ್ಣೆಯಲ್ಲಿ ಈ ರೀತಿಯಾಗಿ ಕೈ ಆಡಿಸ್ಕೊಂಡಿರಬೇಕು. ಇದಾದ ನಂತರ ಈಗ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೋಬೇಕು. ಇದು ಕೂಡ ಅರಿಶಿಣ ಪುಡಿನೇ, ಅದು ಸ್ವಲ್ಪ ಇತ್ತಂತ ಬಟ್ಲನೇ ತೊಗೊಂಡು ಹಾಕಿದ್ವಿ, ಮತ್ತು ಏನೂ ಅಲ್ಲ, ಎರಡು ಅರಿಶಿಣ ಪುಡಿನೇ. ಈಗ ಅರಿಶಿಣ ಪುಡಿ ಹಾಕೊಂಡ ತಕ್ಷಣ ಕೈ ಆಡಿಸ್ಕೊಂಡು ಮತ್ತೆ ಇದಕ್ಕೆ ಖಾರ, ಒಣ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾವಿಲ್ಲಿ ನಮ್ಗೆ ಖಾರ ಎಷ್ಟು ಊಟ ಮಾಡ್ತೀವೋ ಅದ್ರ ಮೇಲೆ ನಾವು 2 ಚಮಚನ ಖಾರನ ಹಾಕ್ಕೊಂಡಿದ್ದೀವಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೇಕು. ಖಾರ ಹಾಕ್ಕೊಂಡ್ಮೇಲೆ ಈ ರೀತಿಯಾಗಿ ಕೈ ಆಡಿಸ್ಕೊಳ್ರಿ. ಇದಾದ ನಂತರ ಇದು ವಾಂಗಿಬಾತು ಮಸಾಲೆ ಪೌಡ್ರ್. ಇದು ವಾಂಗಿಬಾತು ಮಾಡ್ತೀವಲ್ಲ, ವಾಂಗಿಬಾತ್ ಮಾಡಿದಾಗ ಹಾಕೋ ಮಸಾಲೆ, ಈ ಮಸಾಲೆನೂ ಕೂಡ ನಾವು ಹಾಕ್ಕೋಬೇಕು. ಎಷ್ಟು ಹಾಕ್ಕೋಬೇಕಂದ್ರೆ ಒಂದು ದೊಡ್ಡ ಚಮಚಲ್ಲಿ 1 ಚಮಚ ಆಗೋಷ್ಟು ನಾವು ಈ ಪೌಡ್ರನ್ನ ಈ ನಾವೇನು ಮಾಡ್ತಾಯಿದ್ದೀವಲ್ಲ ಅದಕ್ಕೆ ಹಾಕ್ಕೋಬೇಕು. ನಿಮ್ಮ ಹತ್ರ ವಾಂಗಿಬಾತ್ ಇಲ್ಲ ಅಂದರೆ, ವಾಂಗಿಬಾತ್ ಮಸಾಲೆ ಇಲ್ಲಾಂದರೆ ನೀವು ಮನೆಯಲ್ಲಿ ಯಾವುದಾದ್ರೂ ಮಾಡಿಟ್ಕೊಂಡ್ರೆ ಹಾಕ್ಕೋಬೋದು. ಆದರೆ ಈ ವಾಂಗಿಬಾತ್ ಮಸಾಲೆ ಹಾಕ್ಕೊಂಡ್ರೆ ಮಾತ್ರ ಇದು ಭಾರಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದನ್ನ ಹಾಕೊಂಡ ನಂತರ ಮತ್ತೆ ಕೈ ಆಡಿಸ್ಕೋಬೇಕು. ಯಾಕಂದರೆ ಮಸಾಲೆ ಎಲ್ಲ ಮಸಾಲೆಯ ಖಾರ ಹಾಕ್ಕೊಂಡ್ಮೇಲೆ ಪಾತ್ರೆ ತಳ ಹಿಡಿತಿರುತ್ತೆ. ಹಾಗಾಗಿ ಸ್ವಲ್ಪ ಕೈ ಬಿಡದೆ ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಇದಾದ ನಂತರ ನಾವು ಅಕ್ಕಿನ ನೆನೆಸಿಟ್ಕೊಂಡಿರ್ತೀವಿ. ಆಲ್ರೆಡಿ ಅರ್ಧ ಗಂಟೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೀವಿ. ಒಂದು ಬಟ್ಲ ಅಕ್ಕಿ ಇದೆ ಇದು ನೆನೆಸಿಟ್ಕೊಂಡಿದ್ದು. ನೀರೆಲ್ಲ ತೆಗೆದುಬಿಟ್ಟು ಈಗ ಅಕ್ಕಿನ ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಒಂದಕ್ಕೆ 4 ಬಟ್ಲ ನಾವು ನೀರು ಹಾಕ್ತಾಯಿದ್ದೀವಿ. ಇದು ಕುಕ್ಕರಲ್ಲಿ ಮಾಡ್ತಾ ಇಲ್ವಲ್ಲ, ನಾವು ಪಾತ್ರೆನಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಒಂದಕ್ಕೆ 4 ಬಟ್ಲ ನೀರನ್ನ ಇಲ್ಲಿ ನಾವು ಹಾಕಬೇಕಾಗತ್ತೆ. ಕುಕ್ಕರಲ್ಲಿ ಮಾಡಿದರೆ ಕಡಿಮೆ ಹಾಕ್ಬೋದು, ಆದರೆ ಪಾತ್ರೆನಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಬೇಕು. ಒಂದಕ್ಕೆ 4 ಬಟ್ಲನ ನಾನು ನೀರನ್ನು ಈಗ ಅಕ್ಕಿನ ಎಲ್ಲದನ್ನು ಚೆನ್ನಾಗಿ ಮೊದಲು ಎಲ್ಲ ಮಸಾಲೆ ಜೊತೆಗೆ ಹೊಂದ್ಕೊಳ್ಳೋ ಹಾಗೆ ಕಲಸ್ಕೋಬೇಕು. ಕಲಸ್ಕೊಂಡ ನಂತರ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಅಕ್ಕಿ ಹಾಕಿದ ತಕ್ಷಣ ನೀರನ್ನು ಹಾಕ್ಕೋಬೇಡಿ, ಯಾಕಂದರೆ ಅಕ್ಕಿ ಪ್ರತಿಯೊಂದು ಅಕ್ಕಿಗೂ ಅದೆಲ್ಲ ಮಸಾಲೆನ ಹತ್ಕೋಬೇಕು. ಹಾಗೆ ಮಾಡಿದರೆ ಮಾತ್ರ ರುಚಿ ಬರ್ತದೆ. ಈಗ 4 ಬಟ್ಲ ನೀರನ್ನು ಹಾಕ್ಕೋಬೇಕು. ಇದರಲ್ಲೇ ನಾವು ಅಕ್ಕಿನ ಹಾಕ್ಕೊಂಡಿದ್ದೀವಿ, ಒಂದು ಬಟ್ಲ ಒಂದು ಗ್ಲಾಸು. ಈಗ 4 ಗ್ಲಾಸನ್ನು ನೀರನ್ನು ಹಾಕ್ಕೋಬೇಕು.
ಉದುರುದುರಾಗೆ ಇರುತ್ತೆ ಅನ್ನ. ನಾವು ಹಾಕ್ಕೊಂಡ್ರೂ ಕಡಿಮೆ ಹಾಕ್ಕೊಂಡ್ರೆ ಇನ್ನೂ ಪೂರ್ತಿ ಉದುರಾಗುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಪೂರಾ ಮೆತ್ತಗಾಗುತ್ತೆ. ಅದಕ್ಕೆ ನಾವು ಇಲ್ಲಿ ಅಕ್ಕಿನೂ ಭಾಳ ಹೊತ್ತು ನಾವು ನೆನೆಸಿಟ್ಟಿಲ್ಲ ನೋಡಿರಿ. ಈ ನೀರು ಹಾಕ್ಕೊಂಡು ಕುದ್ದಿದ ಮೇಲೆ ಒಂದು 10-15 ನಿಮಿಷ ಬಿಟ್ಟರೆ ಅನ್ನ ಈ ರೀತಿಯಾಗಿ ರೆಡಿಯಾಗುತ್ತೆ ನೋಡಿರಿ. ಉದುರು ಪೂರ ಉದುರೇನಾಗಿಲ್ಲ, ಮೀಡಿಯಮ್ ಆಗಿದೆ, ಪೂರ ಮೆತ್ತಗೂ ಆಗಿಲ್ಲ, ಸೂಪರಾಗಿ ಬಂದದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಇನ್ನೊಬ್ಬರಿಗೂ ಶೇರ್ ಮಾಡಿರಿ. ಅವರು ಕೂಡ ಇದೇ ರೀತಿ ಕ್ಯಾಪ್ಸಿಕಮ್ ಪಲಾವನ್ನ ಮಾಡಿಕೊಂಡು ಟ್ರೈ ಮಾಡಿ ನೋಡ್ತಾರೆ. ಇಷ್ಟ ಆದರೆ ಮಾತ್ರ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.